ಕುಮಾರ್ ಅಂತ. ನಾನು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಗುರುದ್ವಾರದಿಂದ ಬಂದಿದ್ದೇನೆ. ವೃತ್ತಿಯಲ್ಲಿ ನಾನು ಯೋಧ, Bsf ಅಲ್ಲಿ ಜಾಬ್ ಮಾಡ್ತಾ ಇದ್ದೇನೆ ಜಮ್ಮು ಕಾಶ್ಮೀರ.
ಸರ್, ಜೋರಾದ ಚಪ್ಪಾಳೆ. ಸರ್ ಒಂದು ಇವತ್ತು Bsf ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆರ್ಮಿಯಲ್ಲಿ ಕೆಲಸ ಮಾಡ್ಕೊಂಡು ಇವತ್ತು ವೆಸ್ಟೀಜ್ ಅನ್ನ ಪಾರ್ಟ್ ಟೈಮ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಕೂಡ ತಮ್ಮ ಟೀಮ್ ಅನ್ನ ಕಟ್ತಾ ಇದ್ದಾರೆ. ಇವತ್ತು ನೋಡಿ, ಸರಿ ಆದಾಯ ಇದೆ, ಆದ್ರೂ ಕೂಡ ಇದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತೇಳಿ ವೆಸ್ಟೀಜ್ ಅನ್ನ ಪಾರ್ಟ್ ಟೈಮ್ ಆಗಿ ಸ್ಟಾರ್ಟ್ ಮಾಡಿದ್ದಾರೆ.
ನಾನು Bsf ಅಲ್ಲಿ ಜಾಬ್ ಮಾಡ್ತಾ ಇರುವಾಗ ಇವ ಎಲ್ಲ ಅಮೌಂಟ್ ಕಟ್ಟಾಗಿ ನನಗೆ ಸಿಕ್ಸ್ಟಿ ಏಟ್ ತೌಸಂಡ್ ಬರುತ್ತೆ. ಅಂದರೆ ಅರವತ್ತೆಂಟು ಸಾವಿರ ರೂಪಾಯಿ ನನಗೆ ಇವಾಗ ಪ್ರೆಸೆಂಟ್ ಬರುತ್ತೆ. ಆದರೂ ಕೂಡ ನಾನು ಇಲ್ಲಿ ಈ ಪ್ರಾಡಕ್ಟನ್ನು ಯೂಸ್ ಮಾಡಿ ಈ ಕಂಪ್ನಿ ಬಗ್ಗೆ ತಿಳ್ಕೊಂಡ ನಂತರ ಇದೇನೋ ಅಮೌಂಟ್ ನನಗಲ್ಲ ಸರ್ ಹೇಳಿದ್ರಲ್ಲ, ನಾನು ಇವಾಗ ಇಷ್ಟು ನಮ್ಮ ಸೀನಿಯರ್ಸ್ ಎಲ್ಲ ಭಾಷಣ ಮಾಡಿದ್ರಲ್ಲ, ಅದಕ್ಕೆ ನಾನು ಒಂದು ಅಬ್ಸರ್ವ್ ಮಾಡಿದೆ. ನೀವು ಮಾಡಿದ್ರೇನೋ ಗೊತ್ತಿಲ್ಲ ಅವ್ರಿಗೆ. ನನಗೆ ನಾನು ತುಂಬಾ ಕಮ್ಮಿ ಬರ್ತಾ ಇದೆ, ನನಗೆ ಎರಡು ಲಕ್ಷ ತೊಂಬತ್ತು ಸಾವಿರ, ನನಗೆ ತುಂಬಾ ಕಮ್ಮಿ ಬರ್ತಾ ಇದೆ ಒಂದು ಲಕ್ಷ ತೊಂಬತ್ತು ಸಾವಿರ, ನನಗೆ ತುಂಬಾ ಕಮ್ಮಿ ಬರ್ತಾ ಎಪ್ಪತ್ತು ಸಾವಿರ, ಈ ತರ ಹೇಳ್ತಾ ಇದ್ರು. ಅವ್ರು ಯಾಕೆ ಈ ತರ ಹೇಳಿದ್ರು ಅಂದ್ರೆ ಅವ್ರಿಗೆ ಇದಕ್ಕಿಂತ ಹೆಚ್ಚಿನ ಅಮೌಂಟ್ ಅನ್ನ ಗಳಿಸ್ಬೇಕು ಅನ್ನೋ ಉದ್ದೇಶ ಅವರು.
Yes.
ಅವ್ರದ್ದು ಅಂತ ಅಲ್ಲ, ಅವ್ರ ನೋಡಿ ನಾವು ಕಲಿಬೇಕು. ಇವಾಗ ನಾನು ಸೇರ್ಕೊಂಡು ಹತ್ತನೇ ತಾರೀಕು ಸೇರಿದ್ದೆ, ಇವತ್ತೆಷ್ಟು? ಟ್ವೆಂಟಿ ಹತ್ತೊಂಬತ್ತು, ಅಂದ್ರೆ ಒ- ಒಂಬತ್ತು ದಿನ ಆಯ್ತು ನಾನು ಸೇರಿ.
ಇವತ್ತು ಹತ್ತೊಂಬತ್ತು, ಜಸ್ಟ್ ಒಂಬತ್ತು ದಿನದಲ್ಲಿ
ಒಂಬತ್ತು ದಿನದಲ್ಲಿ ನಾನು ಹತ್ತು ಸಾವಿರದ ಐವತ್ತು ಐನೂರು ರೂಪಾಯಿಗಳಷ್ಟು ಸೇಲ್ ನಾನು ಮಾಡಿದ್ದೀನಿ ಇವಾಗ.
ವಾ
ಸೂಪರ್.
ನನ್ನ ಕೆಳಗಡೆ ಇವಾಗ ಹದಿನೈದು ಜನ ಟೀಮ್ ಆಗಿದ್ದಾರೆ, ಹದಿನೈದು ಜನ ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ.
Super.
ಸರ್, ಹದಿನೈದು ಜನ ಟೀಮ್ ಮಾಡಿದ್ದಾರೆ, ಹತ್ತು ಸಾವಿರ.
ನನ್ನ ಕೆಳಗಡೆ ಹದಿನೈದು ಜನ ಜಾಯಿನ್ ಆಗಿಬಿಟ್ಟು ಅವರು ಜಾಯಿನ್ ಮಾಡಿಸೋ ಮಾಡಿಸೋದಕ್ಕೋಸ್ಕರನ ಅದು ಪ್ರಾಡಕ್ಟ್ ಬಗ್ಗೆ ಎಲ್ಲರಿಗೂ ತಿಳಿಸೋಕೆ ಸರ್ ಅಡ್ಡಾಡ್ತಾ ಇದ್ದಾರೆ ಇವಾಗ. ಅವ್ರ ಸಲುವಾಗಿ ಅಡ್ಡಾಡ್ತಾ ಇಲ್ಲ, ಬಟ್ ನಮ್ಮ ಸಲುವಾಗಿ ಅಡ್ಡಾಡ್ತಾ ಇದ್ದಾರೆ.
Super super.
ಅವ್ರ ಸಲುವಾಗಿ, ಅವ್ರ ಹೆಲ್ತ್ ಸಂಬಂಧ ತಮ್ಮ ಮನೆಯೊಳಗಿದ್ದ ಪ್ರಾಬ್ಲಮ್ಗಳಿಗೆ ಸಾಲ್ವ್ ಮಾಡ್ಕೊಂಡಿದ್ದಾರೆ. ಅವ್ರು ಸೋಪ್ ಯೂಸ್ ಮಾಡಿದ್ದಾರೆ. ನಾನು ಮತ್ತೆ ವಾಪಸ್ ಬಂದು ಕೇಳಿದ್ದಾರೆ, ಸರ್ ನಮ್ಗೆ ಸೋಪ್ ಕೊಡಿಸಿ. ನಾನು ಹೇಳಿದೆ, ಸೋಪ್ ನಾವು ಕೊಡಿಸ್ತಾ ಇದ್ದೀವಿ, ನೀವು ಮಾಡ್ಕೊಳ್ಳಿ, ನೀವು ಐಡಿ ಮಾಡ್ಕೊಳ್ಳಿ. ಅವ್ರಿಗೆ ಐಡಿ ಮಾಡಿಸಿ ಬಿಟ್ಟಿದ್ದೀನಿ, ಅವ್ರು ಸೋಪ್ ತಗೊಂತಾ ಇದ್ದಾರೆ ಇವಾಗ. ಐಡಿ ಅಂತ ಸೋಪ್ ಅಷ್ಟೇ ಅಲ್ಲ, ಪ್ರತಿಯೊಂದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾರೆ.
ಪ್ರಾಬ್ಲಮ್ ಪ್ರಾಬ್ಲಮ್ ಏನಿತ್ತು, ರಿಸಲ್ಟ್ ಏನು ಬಂದತ್ರಿ ನಿಮ್ಮ ನಿಮ್ಗೆ?
ಅವ್ರಿಗೆ ಬಿ ಪಿ ಶುಗರ್ ಇತ್ತು ನಮ್ಮ ಫ್ರೆಂಡ್ ತಾಯಿಯವರು.
ಅಲ್ಲ, ನಿಮ್ಮ ನಿಮ್ಗೆ ನಿಮ್ಗೆ ರಿಸಲ್ಟ್ ಏನು ಬಂದದ ನಿಮ್ಮ ನಿಮ್ಮ
ನಮ್ಗೆ ರಿಸಲ್ಟ್ ಅಂದ್ರೆ ಬಸವರಾಜ್ ಪೂಜಾರಿ ಅಂದ್ರಲ್ಲ, ನಮ್ಮ ಬ್ರದರ್ ಇವರು.
ಎಸ್, ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರು?
ಕಾಲು ನೋವಿತ್ತು ಸರ್ ಅವರಿಗೆ.
ಕಾಲು.
ಹದಿನಾಲ್ಕು ವರ್ಷ ಆಯಿತು. ಫಸ್ಟ್ ಹದಿನಾಲ್ಕು ವರ್ಷ ಹೆಚ್ಚಿಗೆ ಇದೆ ಸರ್ ಅದು ತಾಯಿಯವರಿಗೆ.
ಅಂದ್ರೆ ನಿಮ್ಮ ತಾಯಿಯವ್ರಿಗೆ? ಹಾ, ಎಸ್.
ಈ ಪ್ರಾಡಕ್ಟ್ ಬಗ್ಗೆ ಯಮನಪ್ಪ ತಡೋರ್ ಸರ್ ಅವರು ನಮಗೆ ಹೇಳಿದ್ರು, ಸರ್ ಹಿಂಗೆ ಯೂಸ್ ಮಾಡಿ ಚೆನ್ನಾಗಿದೆ ಅಂದ್ರು. ನಾನು ಹೇಳಿದೆ, ನಾನು ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಈ ತರ ಕಂಪ್ನಿಯಲ್ಲಿ ಐದು ಕಂಪ್ನಿಯಲ್ಲಿ ನಾನು ಜಾಯ್ನ್ ಆಗಿದ್ದೆ ಮೊದಲು.
ವಾ,
ವಾ.
ಆದ್ರೆ ಅದು ಯಾವ ಕಂಪ್ನಿಗಳಿಗೆ ತಂದೆ ತಾಯಿ ಇಲ್ಲ. ಇವಾಗ ಹೆಂಗ್ ನಾವು ಹೇಳ್ತಿದ್ರಲ್ಲ, ಗೌತಮ್ ಬಾಲಿ ಸರ್ ನಮ್ಮ ಗ್ರೂಪ್ ಮ್ಯಾನೇಜರು ಅವ್ರಿಗೆ ಅಂತ ಹೇಳ್ತೀವಲ್ಲ, ಅವ್ರಿಗೆ ಯಾರು ಇರ್ಲಿಲ್ಲ, ತಾಳ ಇಲ್ಲ ತಂತಿಲ್ಲ ಅಂತಾರಲ್ಲ, ಆ ತರ
Yes. Yes.
ಇಲ್ಲಿಗ
ಜಾಯಿನ್ ಆಗಿಬಿಟ್ಟು ನಾನು ಸುಮಾರು ಇಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಕಳ್ಕೊಂಡೆ ನಾನು ಡೈಲಿ.
ಎಸ್.
ಯಾಕಂದ್ರೆ ನಮ್ಗೆ ದುಡ್ಡಿಂದ ಇದಿರ್ಲಿಲ್ಲ, ದುಡ್ಡು ಯಾವ ರೀತಿ ಗಳಿಸ್ಬೇಕು ನಾವು ಅನ್ನೋದು. ಯಾಕಂದ್ರೆ ನಾವು ದುಡಿತಾ ಇದೀವಲ್ಲ, ನಮ್ಗೆ ಇವಾಗ ಗೊತ್ತಾಗ್ತದೆ ದುಡ್ಡು ಹೆಂಗಂತ. ಕಳ್ಕೊಂಡ ನಂತರ ನಾನು ಯಾರು ಬೇಡ ಅಂತ ನಮ್ಮ ಬ್ರದರ್ ಜಾಯ್ನ್ ಆದ ತಕ್ಷಣ ಅವ್ರಿಗೆ ಹೇಳಿದೆ, ಬೇಡ ಬ್ರದರ್, ಇದರಲ್ಲಿ ನಾ ಈ ತರ ರಗಡ್ ಮಾಡಿದ್ದೀನಿ, ಬಿಟ್ಬಿಡು ಅಂದೆ. ಅವ್ರು ಮಾಡಿದ ತಕ್ಷಣ ಅವ್ರು ಬರ್ತಾ ಇರುವಂತ ಇನ್ಕಮ್ ನೋಡ್ಕೊಂಡು, ಇನ್ಕಮ್ ಅಂತ ಅಲ್ಲ, ನೋಡ್ಕೊಂಡ ನಾನು ಜಾಯ್ನ್ ಆದೆ.
ರಿಸಲ್ಟ್.
ರಿಸಲ್ಟ್ ನೋಡ್ಕೊಂಡು ನಮ್ಮ ಮದರ್ ಅವರು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹದಿನಾಲ್ಕು ವರ್ಷ ಆದ್ರೂ ಅವ್ರು ಚಕ್ಮುಖ ಹಾಕೊಂಡು ಕುಂತಿಲ್ಲ. ಕುರ್ಚಿ ಮೇಲೆ ಕುಂದ್ರೋರು ಅಥವಾ ಎತ್ತರ ಜಾಗದಲ್ಲಿ ಕುಂದ್ರೋರು. ಯಾವ್ದೋ ಫಂಕ್ಷನ್ ಹೋದ್ರೆ ನಿಂತ್ಕೊಂಡೇ ಮಾತಾಡೋರು. ಇವಾಗ ಅವ್ರು ಚಕ್ಮುಖ ಹಾಕೊಂಡು ಕುಂತಿರ್ತಾರೆ. ನಾನು ಜಮ್ಮು ಕರ್ಕೊಂಡು ಹೋದ್ರೆ ಪರ್ ಡೇ ಮೂರು ಕಿಲೋಮೀಟರ್ ಅವರ ಸರೌಂಡಿಂಗ್ ಇದೆ ನಮ್ಮ.
ಸೂಪರ್.
ಇದು ಪ್ರಾಕ್ಟಿಕಲ್ ನಾನು ನೋಡಿದ ನಂತರ ನಾನು ಜಾಯ್ನ್ ಆಗಿರೋದು ಈ ಸರಿ.
ಎಸ್.
ನೋಡ್ರಿ, ಹದಿನಾಲ್ಕು ವರ್ಷದಿಂದ ಇದ್ದಂತ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಾದ್ಮೇಲೆ ಇವತ್ತು ಸರ್ ಕೂಡ ಜಾಯಿನ್ ಆಗಿ ಇದೊಂದು ವಿಡಿಯೋ ಮಾಡಿದರೆ ವರ್ಕ್ ಮಾಡ್ತಾ ಇದ್ದಾರೆ.
ಒಂದೇ ತಿಂಗಳು ಕೊಟ್ಟೇನ್ರಿ ಅವ್ರಿಗೆ.
ಇವತ್ತು ಅರವತ್ತೆಂಟು ಸಾವಿರ ಆಲ್ರೆಡಿ ಇನ್ಕಮ್ ತಗೋತಾ ಇದ್ದಾರೆ.
ಅವ್ರ ಅವ್ವಾರಿಗೆ ಸಪ್ಲಿಮೆಂಟ್ಸ್ ಬಂದು ತೊಗೊಳಕ್ ಹಿಂಜರಿದ್ರು ಅವ್ರು.
ಆದ್ರೂ ಕೂಡ ವೆಸ್ಟೀಜ್ ಚಾಯ್ಸ್ ಮಾಡೋದ್ರಿಂದ ಇದೆಲ್ಲ ಲೈಫ್ ಟೈಮ್ ಲೀಡ್ ಮಾಡ್ತಾ ಇದ್ದಾರೆ.
ಇವ್ರ ಬ್ರದರ್ ಅವ್ರ. ಹ್ಞೂ, ಇವ್ರ ಬ್ರದರ್ ಅವ್ರ.
ನಮ್ಗೆ ಯಾವ್ದು ಆ ಥರದ ಆದಾಯ ಇಲ್ಲ, ಆದ್ರೂ ಕೂಡ ನಾವ್ ಏನ್ ಮಾಡ್ತಾ ಇದೀವಿ, ಕೆ ಆರ್ ಎಸ್ ಮಾಡ್ತಾ ಇದೀವಿ.
ಒಂದು ತಿಂಗಳು ರಿಸಲ್ಟ್ ಬಂದಿಂದಾಗ ಅವ್ರ ಓವರ್ ಹದಿನಾಲ್ಕು ವರ್ಷದ ಪ್ರಾಬ್ಲಮ್ ಬಿಟ್ಟು ಈಗ ಜಮ್ಮು ಕಾಶ್ಮೀರಕ್ಕೆ ಹೋದ್ರು ಅವ್ರು ಎರಡು ತಿಂಗಳು ಸಪ್ಲಿಮೆಂಟ್ಸ್ ತೊಗೊಂಡು ಹೊಳ್ಳಿ.
ಇದರಲ್ಲಿ ಆಯ್ದ ಬಯಸುವುದಕ್ಕಿಂತ ಮುಖ್ಯ ಅಂದ್ರೆ ಆರೋಗ್ಯ ಬಯಸೋದು ಅಂತ ನನ್ನ ಅನಿಸಿಕೆ.
Hundred percent
ಇದ್ರಾಗ ಐತೆ ಅಡ್ರೆಸ್. ಎಷ್ಟಾಯ್ತು?
ಹಣ ಅಂತೂ ಎಲ್ಲರೂ ಗಳಿಸ್ತಾರೆ, ಆ- ಆರೋಗ್ಯ ಯಾರು ಗಳಿಸಕ್ಕಾಗಲ್ಲ.
yes
ಆರೋಗ್ಯ ಗಳಿಸ್ಬೇಕಂದ್ರೆ ವೆಸ್ಟೇಜ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಲೇಬೇಕು ನನ್ನ ಪ್ರಕಾರ.
yes.
S.